ಸುಕ್ಕ ಸೂರಿ ಸರ್ ಅಂದರೆ ಸಖತ್ ಇಷ್ಟ. ಅವ್ರು ಹೀರೋ ಆದಾಗ ನಾನೇ ನೋಡ್ತಾ ಇರಲಿಲ್ಲ, ಬಟ್ ಅದು ಆ ಡಾಲಿ ಅನ್ನೋದು ಜನ ಕೊಟ್ಟಾಗ ನಾನೇ ಧನಂಜಯ ಅವ್ರಿಗೆ ಸ ಅವ್ರಿಗೆ ಫ್ಯಾನ್ ಆಗಿಬಿಟ್ಟೆ ನಾನು.
ಮಾಡ್ಲಿಲ್ಲ.
ಏ ಎಲ್ರಿ ಹೊಟ್ಟೆಗೆ ಏನ್ರಿ ತಿಂತೀರಾ? ಆ ತಪ್ಪು ದಣಿ, ತಪ್ಪು ಭಯನ ನಂಗ. Hey you come here boy.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಲೇ ಪತಿ, ಏನೋ ನೋಡ್ತಾ ಇದ್ಯಾ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಪ್ರಿಸಿಯೇಷನ್ನು ಯಾವ ಥರ ಆಗೋಗಿದೆ ಅಂದರೆ ಮೇಡಮ್, ಕಮೆಂಟ್ಸಲ್ಲಿ ಹೇಳೋ ಥರ ಆಗೋಗಿದೆ. ನಮಗೆ ಕಮೆಂಟ್ಸಲ್ಲಿ ಬೇಡ. ಆವಾಗ ನನ್ನ ಜೊತೆ ಜೂನಿಯರ್ ಆರ್ಟಿಸ್ಟ್ಗಳಾಗಿದ್ದವರೆಲ್ಲ ಇವತ್ತು ಹೀರೋಗಳಾಗಿದ್ದಾರೆ.
ಹ್ಮ್
ಇವರೇ ಈ ಥರ ಅಂದ್ಬಿಟ್ರಲ್ಲ, ಇಲ್ಲ ನಮ್ಮ ಅಪ್ಪಂಗೆ ನಾನು ತೋರಿಸ್ಬೇಕು, ನಮ್ಮ ಅಪ್ಪನಿಗೆ ನಾನು ಟ್ಯಾಲೆಂಟ್ ಇದ್ದೀನಿ.
ಹ್ಮ್ ಸೊ ನಿಮಗೆ ಯಾವ ಡೈರೆಕ್ಟರ್ ತುಂಬಾ ಇಷ್ಟ? ಯಾವ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ?
ನನಗೆ ಸುಕ್ಕ ಸೂರಿ, ಸುಕ್ಕ ಸೂರಿ ಸರ್ ಅಂದರೆ ಸಖತ್ ಇಷ್ಟ.
ಹ್ಮ್ ಹ್ಮ್
ನಾನು ಅವ್ರನ್ನ ಯಾವಾಗಿಂದ ನೋಡ್ತಾ ಇದ್ದೀನಿ ಅಂದರೆ, ಮಣಿ ಅಂತ ಒಂದು ಮೂವಿ ಬಂತು, ಮಯೂರ್ ಪಟೇಲ್ ಅವ್ರದ್ದು ಫಸ್ಟು ಮೂವಿ.
ಹೌದು ಹೌದು. ಹ್ಮ್
ಅದರಲ್ಲೂ ಒಂದು ಸೈಕಿಕ್ ಕ್ಯಾರೆಕ್ಟ್ ಮಾಡಿದ್ದಾರೆ ಅವರು ಸೂರಿ ಸರ್. ಅವಾಗಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅವ್ರನ್ನ.
ಹ್ಮ್
ಅದಾದಮೇಲೆ ದುನಿಯಾ ಅಂತ ಬಂತು, ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ಬಿಡ್ತು ಮೂವಿ. ಆಮೇಲೆ ಅವ್ರದ್ದು ಮೂವೀಸಲ್ಲಿ ಒಂದು ಏನೋ ಒಂದು ಕಂಟೆಂಟ್ ಇರುತ್ತೆ.
ಹೌದು.
ಹೌದು, ಅದು ರಗಡು, ಅದು ಅಡಲ್ಟ್ ಬೇಸ್ಡೆ, ಬಟ್ ಅದರಲ್ಲಿ ಏನೋ ಒಂದು ಮೆಸೇಜ್ ಇರುತ್ತೆ.
ಹ್ಮ್ ಹ್ಮ್
ಆ ಮೆಸೇಜ್ ನಂಗೆ ಸಖತ್ ಇಷ್ಟ. ಆಮೇಲೆ ಇವಾಗ ಆ ಡಾಲಿ ಕ್ಯಾರೆಕ್ಟರ್ ಆಗಿರಲಿ, ಅದೆಲ್ಲ ನನಗೆ ಈಗಲೂ ಕಾಡುತ್ತೆ.
ಹ್ಮ್
ಆ ಥರದ ಕ್ಯಾರೆಕ್ಟರ್, ಆ ಥರ ಆ ಕ್ಯಾರೆಕ್ಟರ್ನ ಅವ್ರು ಹುಟ್ಟಾಕ್ತಾರೆ. ಸೊ ಅದೇ ನನಗಿಷ್ಟ ಅವ್ರ ಮೂವಿಗಳಲ್ಲಿ.
ಹ್ಮ್
ಸೊ ಏನೋ ಒಂದು ಮಾಡ್ಬೋದು, ಕಷ್ಟಪಟ್ರು ಕೊನೆಗೆ ಅದು ಚಿನ್ನ ಆಗಿ ಬರುತ್ತೆ. ಅದು ನಂಗೆ ಸಖತ್ ಇಷ್ಟ.
ಇನ್ಫ್ಯಾಕ್ಟ್ ಡಾಲಿ ಅವರೇ ಎಕ್ಸಾಂಪಲ್, ಅವ್ರದ್ದು ಕೂಡ ಜಯನಗರ್ ಫೋರ್ತ್ ಬ್ಲಾಕ್ ಸಿನಿಮಾಗಳು ರಿಲೀಸ್ ಆಯ್ತು, ಯಾರೂ ನೋಡ್ಲಿಲ್ಲ, ಮಾಡ್ಲಿಲ್ಲ.
ಹೌದು, ಹೌ ನಾ ಕರೆಕ್ಟು. ಅವ್ರು ಹೀರೋ ಆದಾಗ ನಾನೇ ನೋಡ್ತಾ ಇರಲಿಲ್ಲ, ಬಟ್ ಅದು ಆ ಡಾಲಿ ಅನ್ನೋದು ಜನ ಕೊಟ್ಟಾಗ ನಾನೇ ಧನಂಜಯ ಅವ್ರಿಗೆ ಸ ಅವ್ರಿಗೆ ಫ್ಯಾನ್ ಆಗಿಬಿಟ್ಟೆ ನಾನು.
ಹ್ಮ್
ಬಟ್ ಅವ್ರು ಆ ಥರ ಮಾಡಿದಾಗ ಆ ಮಾಡೋದಕ್ಕೆ ಕಾರಣ ಯಾರು? Suri sir.
Suri sir.
So ಆ ಥರದ್ದು ನನಗೆ ತುಂಬ ಇಷ್ಟ ಆಯಿತು. ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ವರ್ಷದಿಂದ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಮ್
ಅವ್ರ ಜೊತೆ ಚಾನ್ಸ್ ಸಿಕ್ಕಿದ್ರೆ ಮಾತ್ರ ಬಿಡೋದಿಲ್ಲ. ಯಾವುದೇ ಒಂದು ರೋಲ್ ಆದರೂ ನಾನು ಮಾಡೇ ಮಾಡ್ತೀನಿ ಅವ್ರ ಜೊತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಮಾಡಲೇಬೇಕು ಅಂತ ಆಸೆ.
ಓಕೆ, ಇನ್ಫ್ಯಾಕ್ಟ್ ಡಾಲಿ ಅವ್ರಿಗೂ ಕೂಡ ಸುಖ ಸೂರಿ ಸರ್ರೇ ಅಪ್ರೋಚ್ ಮಾಡಿದ್ದು. ಅವರು ಜಿಮ್ಗೆ ಹೋದಾಗ ಜಸ್ಟ್ ಹೇಳಿದ್ದು, ಒಂದು ಪಾತ್ರ ಇದೆ ಮಾಡ್ತೀಯಾ, ಪಾಪ್ಕಾರ್ನ್ ಮಂಕಿ ಟೈಗರ್ಗೆ ಮಾಡ್ತೀಯಾ, ಮಾಡ್ತೀನಿ ಅಂದ್ರು, ತಲೆ ಬೋಳಿಸ್ಕೊಂಡ್ರು, ಏನೆಲ್ಲ ಮ್ಯಾಜಿಕ್ ಆಗೋಯ್ತು ಆಮೇಲೆ.
ಹೌದು ಹೌದು, ಹ್ಞೂ ಹೌದು. ಇದರಿಂದನೇ ಟಗರುಯಿಂದ ಚೇಂಜ್ ಆಯಿತು ಅವ್ರದ್ದೆಲ್ಲ ಕಂಪ್ಲೀಟ್.
ಹೌದು ಹೌದು. ಸೊ ಈಗ ಸಿನಿಮಾ ರಂಗ ಅಫ್ಕೋರ್ಸ್ ನಿಮಗೆ ಒಂದು ಕನಸಿದೆ, ಆ ಕನಸು ಈಡೇರಿಸ್ಕೊಳ್ಬೇಕು ಅಂತ ಹೇಳಿ, ಅದ್ರ ಜೊತೆಗೆ ಸ್ವಲ್ಪ ನಮ್ಮ ವೆಚ್ಚ ಭರಿಸೋದಕ್ಕೆ ಜಿಮ್ಮನ್ನ ನಡೆಸ್ಕೊತಾ ಇದ್ದೀರಿ, ಜೊತೆಗೆ ಈಗ ಧಾರಾವಾಹಿಯಲ್ಲೂ ಮಾಡ್ತಾ ಇದ್ದೀರಿ, ಅದರ ಜೊತೆಗೆ ನಿಮ್ಮನ್ನ ಟ್ರೋಲರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ತುಂಬಾ ಫೇಮ್ ಮಾಡಿಬಿಟ್ಟಿದೆ.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಯಾವೆಲ್ಲ ಡೈಲಾಗ್ಸ್ ಹೇಳಿ ನೀವು ಪಾಪ್ಯುಲರ್ ಆದ್ರೆ, ನಿಮ್ಮ ಒಂದು ಡೈಲಾಗ್ ಜನಕ್ಕೆ ಫಸ್ಟ್ ರೀಚ್ ಆಗಿದ್ದು?
ಹ್ಞೂ ನಂದು ಒಂದು ಡೈಲಾಗ್ ರೀಚ್ ಆಗಿದ್ದು ಅಂತಂದರೆ ನಿವೇದಿತಾ ಗೌಡ ಅವ್ರದ್ದು.
ಹಾ
ಬಿಗ್ ಬಾಸಲ್ಲಿ ಇರ್ತಾರೆ, ಲಿಪ್ಸ್ಟಿಕ್ ಬಂತ ನಿವೇದಿತಾ ಅವರ ಅಂತ ಕೇಳ್ತಾರೆ.
ಹಾ ಹಾ
ಸೊ ಅವ್ರದ್ದು ನಾನು ಆ್ಯಕ್ಟ್ ಮಾಡಿದ್ದೆ, ಅದರಿಂದ ಬೂಸ್ಟ್ ಅಪ್ ಆಗೋಯ್ತು.
ಓಕೆ. ಹ್ಮ್
ಅದು ಆವಾಗಲೇ ಯೂನಿಕಾಗಿ ಮಾಡಿದೆ ನಾನು ಸ್ವಲ್ಪ.
ಹ್ಮ್
ಅದು ಅವರು ಏನು ಬೇಜಾರು ಮಾಡ್ಕೊಂಡ್ರೇನೋ ಗೊತ್ತಿಲ್ಲ, ಬಟ್ ನಾನೇನೋ ನಾನು ಮಾಡಿದ್ರೆ ಡಿಫ್ರೆಂಟ್ ಆಗಿರುತ್ತೆ ಅಂತ ಒಂದು ಮಾಡಿದ್ದಕ್ಕೆ ಅದು ಒಂದು ಕ್ಲಿಕ್ ಆಯಿತು. ಆಮೇಲೆ ಜನಕ್ಕೆ ರೀಚ್ ಆಯಿತು.
ಹ್ಮ್ ಹ್ಮ್
ಆವಾಗಿಂದ ಇವನೇನೋ ಮಾಡ್ತಾನೆ ಗುರು ಅಂತ ಒಂದು ರೀಲ್, ಒಂದೊಂದು ರೀಲ್ಸ್ಗೂ ಕಾಯ್ತಾರೆ, ಈಗಲೂ ಕಾಯ್ತಾರೆ.
ಓಕೆ. ನೀವು ತುಂಬಾ ಇದ್ ಮಾ ಅಂದ್ರೆ ಇಮಿಟೇಟ್ ಮಾಡ್ತೀರಾ?
ಇಮಿಟೇಟ್ ಮಾಡ್ತೀನಿ,
ಸೊ ಯಾರನ್ನ ಯಾವ ಡೈಲಾಗ್ ಹೇಳ್ತೀರಾ, ಯಾರ ಡೈಲಾಗ್ ಏನ್ ಮಾಡ್ತೀರಾ ಇವಾಗ?
ಆಲ್ಮೋಸ್ಟ್ ಎಲ್ಲರದು ಮಾಡ್ತೀನಿ. ನೀವು ಯಾರ್ದು ಬೇಕು ಹೇಳಿ ನಾನು ಮಾಡ್ತೀನಿ.
ಜಗ್ಗೇಶ್ ಸರ್.
ಜಗ್ಗೇಶ್ ಸರ್ದಾ?
ಹಾ
ಓಕೆ. ಇದು ವಾಸ್ತು ಪ್ರಕಾರದಲ್ಲಿ ಇವ್ರು ಇರ್ತಾರೆ, ಪಾರುಲ್ ಯಾದವ್ ಅವರು ಏನೋ ಫಿಟ್ಟಿಂಗ್ ಇಟ್ಬಿಟ್ಟಿರ್ತಾರೆ ಅನಂತ್ ನಾಗ್ ಅವರಿಗೆ.
ಹಾ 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 ಹಾ
ಸೊ ಅವಾಗ ಜಗ್ಗೇಶ್ ಸರ್ ಬಂದ್ಬಿಟ್ಟು ಫುಲ್ ಫ್ರಸ್ಟ್ರೇಟ್ ಆಗಿರ್ತಾರೆ. ಅವರು ಬಂದು ಪಾರುಲ್ ಅವ್ರಿಗೆ ಬೈಯೋ ಥರ, ಏ ಅಲ್ರಿ ಹೊಟ್ಟೆಗೆ ಏನ್ರಿ ತಿಂತೀರಾ, ಆ ಅನ್ನ ತಿಂತೀರಾ ಇಲ್ಲ ಏನು ಸಗಣಿ ತಿಂತೀರಾ, ಅವ್ರ ಹತ್ರ ಹೋಗಿ ಏನ್ರಿ ಹೇಳಿದ್ದೀರಾ ನೀವು, ಆ ನಮ್ಮ ಏನಾದರೂ ಇದ್ರೆ ನೀವು ನನ್ನ ಹತ್ರ ಬಂದು ಹೇಳ್ಬೇಕ್ರಿ, ನೀವು ಅವ್ರ ಹತ್ರ ಹೇಳ್ ಹೇಳ್ಬಿಟ್ರಿ ನಮ್ಗೇನು ಅರ್ಥ ಆಗುತ್ತೆ ಅಂತಾರೆ.
ಹಾ.
ಪಾರುಲ್ ಅವ್ರು ಇಟ್ಕೊಂಡು, ಆ ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಹಾಕಿಸ್ಕೊಳ್ಳಿ, ಹ್ಞೂ ಹಾಕಿಸ್ಕೊಳ್ಳಿ ಅಂತ.
<laughs> ಬೇರೆ ಯಾರ್ದು ನೀವು ಇವ್ರು ಬೇರೆ ಯಾರ್ದು ಡೈಲಾಗ್ನ ಹೇಳ್ತೀರಾ?
ಇದೊಂದು. ಇವರು ನಾಗೇಂದ್ರ ರಾಜ ಸ ಅರಸ್ ಇದಾರಲ್ಲ ಅವ್ರು, ಸುಂದರ ಅವರು ಮಗ, ಅವ್ರದ್ದು ಮಾಡ್ತೀನಿ.
ಓ ಸೂಪರ್. ನಮ್ಮ ಸುಂದರ್ ಕೃಷ್ಣ ಸರ್ ಮಗ. ಹಾ
ಅವ್ರದ್ದು ವಾಯ್ಸು ಸಖತ್ ಇಷ್ಟ ನನಗೆ.
ಹೌದು.
ಏಟು ಎದುರೊಟ್ಟೆಲಿ ಒಂದು ಡೈಲಾಗ್ ಇದೆ, ಶ್ರೀನಾಥ್ ಅವರು ಉರುಳ್ಕೊಂಬಂದು ಅವ್ರ ಕಾಲಿಗೆ ಬೀಳ್ತಾರೆ.
ಹಾ ಕರೆಕ್ಟ್. ಹಾ ಹೌದೌದು ಹೌದು.
ಅವಾಗ ಒಂದು <laughs> ತಪ್ಪು ದಣಿ ತಪ್ಪು, ಈ ಊರಿನ ಚೇರ್ಮನ್ರು ಮಗ ನನ್ನ ಕಾಲಿಗೆ ಬೀಳೋದ, <laughs> ತಪ್ಪು ತಪ್ಪು ಯಾರು ಎದೊಳಿ ಮೇಲೆ.
ಓ ಸೂಪರ್. ಬೇರೆ ವಿಲನ್ಸ್ ನಿಮ್ಗೆ ಯಾರು ಇಷ್ಟ ತುಂಬಾ?
ವಜ್ರಮುನಿ ಸರ್ ಇಷ್ಟ.
ಓ ಮೈ.
ಆಮೇಲೆ ಇವರು ಧೀರೇಂದ್ರ ಗೋಪಾಲ್ ಅವರು ಸರ್ ಸಖತ್ ಇಷ್ಟ.
ಹ್ಮ್
ಇವರು ಪ್ರಭಾಕರ್ ಸರು ಇಷ್ಟ.
ಹೌದು.
ಅವ್ರದ್ದು ಪ್ರಭಾಕರ್ ಸರ್ದು ಒಂದೇ ಗುರಿ ಅಂತ ಇದೆ, ಅದರಲ್ಲಿ ವಿಷ್ಣುವರ್ಧನ್ ಸರ್ಗೆ ಬೈಯೋದೊಂದು ಮಾತಿದೆ,
ಹಾ ಹ್ಮ್
ಭಯನ ನಂಗ, hey you come here boy, ten to one, no no one to one <laughs> ಅಂತ ಒಂದು ಫೈಟ್ ಸ್ಟಾರ್ಟ್ ಮಾಡ್ತಾರೆ.
Super super.
ಆ ಒಂದೇ ಗುರಿ ಅಂತ ಆ ಕ್ಯಾರೆಕ್ಟ್ರು ನಂಗೆ ಸಖತ್ ಇಷ್ಟ.
ಹ್ಮ್ ಹ್ಮ್
ಆಮೇಲೆ ವಜ್ರಮುನಿ ಸರ್ದಂತೂ ತುಂಬ ಇದೆ.
ಹ್ಮ್
ಅದರಲ್ಲಿ ಲೋ ಭದ್ರಿ ಅಂತ ಒಂದು ರಾಜಣ್ಣ ಅವ್ರಿಗೆ ಕರೀತಾರೆ.
ಹಾ ಕರೆಕ್ಟ್ ಕರೆಕ್ಟ್.
ಅದೊಂದು ಆ ಲೋ ಭದ್ರಿ ಅನ್ನೋದ್ರಲ್ಲೇ ಜನ ನಡ್ಗೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಆ ಅದೊಂದು ಡೈಲಾಗ್ ಹೇಳ್ತೀನಿ.
ಹಾ
ಲೇ ಬದ್ರಿ, ಏನೋ ನೋಡ್ತಾ ಇದ್ಯಾ? ಎದಳ ಮೇಲೆ ದುರಹಂಕಾರಿ.
ಸೂಪರ್. ಯಪ್ಪ, ನಿಮ್ಮ ಫೇಸ್ ಎಕ್ಸ್ಪ್ರೆಷನ್ ನೋಡಕ್ಕೆ ಭಯ ಆಗುತ್ತೆ. ಅಲ್ಲ, ಇಷ್ಟು ಒಳ್ಳೆ ನಟನಿಗೆ ಯಾಕೆ ಇನ್ನೂ ಅವಕಾಶ ಸಿಕ್ಕಿಲ್ಲ ಅನ್ನೋದೇ ಬೇಜಾರು ನಮಗೂ ಕೂಡ.
ಗೊತ್ತಿಲ್ಲ ನನಗೂ, ನನಗೂ ಬೇಜಾರಾಗುತ್ತೆ ಒಂದೊಂದು ಸಾರಿ. ನಾವು ಏನಾದರೂ ಒಂದು ಸಾಧಿಸ್ಬೋದು, ಇವಾಗ ನಮ್ಗೇನಾದರೂ ಸಿಗ್ತಾ ಇದೆ ಅಂತಂದರೆ ಏನಾದರೂ ಕೊಡ್ಬೋದು ಗುರು, ಒಂದು ನಮ್ಮ ಚಿತ್ರರಂಗಕ್ಕೆ ಏನಾದರೂ ಒಂದು ಮಾಡ್ಬೋದು, ಒಂದೊಂದು ಹಠ ಬರುತ್ತೆ.
ಹೌದು.
ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಯಾವಾಗ ಸಿಗುತ್ತೆ ಅಂತ, ಸಿಗಲಿ ಅಂತಾನೆ ಕಾಯ್ತಾ ಇದ್ದೀನಿ.
ಇನ್ನೊಂದೊಬ್ರು ಕಲಾವಿದರಿಗೆ ಅಪ್ರಿಸಿಯೇಷನ್ ತುಂಬಾ ಮುಖ್ಯ. ಈಗ ಅವರು ಆ ಪಾತ್ರಕ್ಕೆ ಜೀವ ತುಂಬಿದ್ರೋ ಬಿಟ್ರೋ, ಚೆನ್ನಾಗಿ ಮಾಡಿದೆ ಅನ್ನೋ ಒಂದು ಸಣ್ಣ ಮಾತು ಎಲ್ಲ ಒಂದ್ ಕಡೆ ಅವರು ಅಂತ ಹತ್ತು ಪಾತ್ರ ಮಾಡೋದಕ್ಕೆ, ಹತ್ತು ಪಾತ್ರ ಮಾಡಿ ನೂರನೇ ಪಾತ್ರ ಫುಲ್ ಸಕ್ಸಸ್ಫುಲ್ ಆಗೋದಕ್ಕೆ ತುಂಬಾ ಒಳ್ಳೆ ಹೆಜ್ಜೆ ಆಗುತ್ತೆ. ಬಟ್ ಈಗ ಅಪ್ರಿಸಿಯೇಷನ್ ಮಾಡೋರೇ ಕಮ್ಮಿ ಆಗ್ಬಿಟ್ಟಿದ್ದಾರೆ.
ಅಪ್ರಿಸಿಯೇಷನ್ನು ಯಾವ ಥರ ಆಗೋಗಿದೆ ಅಂದರೆ ಮೇಡಮ್, ಕಮೆಂಟ್ಸಲ್ಲಿ ಹೇಳೋ ಥರ ಆಗೋಗಿದೆ. ನಮಗೆ ಕಮೆಂಟ್ಸಲ್ಲಿ ಬೇಡ, ನಮಗೆ ಒಂದು ಚಾನ್ಸ್ ಕೊಟ್ಬಿಟ್ಟು ನಿನ್ನ ಕೈಲಾಗತ್ತೆ ಮಾಡು ಅಂತ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅಪ್ರಿಸಿಯೇಷನ್ನು. ಆಮೇಲೆ ಇವಾಗ ಎಲ್ಲಾದರೂ ನಾವು ಟ್ರೈ ಮಾಡ್ತಾ ಇರ್ತೀವಿ, ನೋಡು ನೋಡ್ಬಿಟ್ಟು ಅವಾಗ ಹೇಳ್ತಾರೆ ನಮಗೆ, ನಿಮ್ಮದು ರೀಲ್ಸ್ ನೋಡ್ತೀವಿ ಸರ್, ಸಖತ್ತಾಗಿರುತ್ತೆ ಅಂತ.
ಹ್ಮ್
ಅದು ಅಪ್ರಿಸಿಯೇಷನ್ ಅಲ್ಲ, ಅದು ಹರ್ಟ್ ಆಗುತ್ತೆ.
ಹ್ಮ್
ಇಷ್ಟೆಲ್ಲ ಗೊತ್ತಿದ್ರು ಮತ್ತೆ ಯಾಕೆ ಸರ್ ನೀವು ನಮಗೆ ಚಾನ್ಸ್ ಕೊಡಲಿಲ್ಲ ಅನ್ನೋದೊಂದು ಹಿಂಗೆ ಬೇಜಾರಾಗುತ್ತೆ.
ಬೇಜಾರು.
ಅದನ್ನು ನಮ್ಗೆ ಮುಂಚೆನೇ ಕೊಟ್ಬಿಟ್ರೆ we are also happy. So ಏನೋ ಒಂದು ಒಂದು ಹೋಪ್ ಅಂತ ಆಲ್ರೆಡಿ ಇದೆ.
ಹ್ಮ್
ಆ ಹೋಪು ಮತ್ತೆ ಒಂದು ಕೆಂಡ ಇವಾಗ ಆರೋಗ್ಯ ಆರೋಗ್ಯ ಕೆ ಇದಾಗೋಗಿದೆ, ಅದು ಇದ್ಲಾಗೋಗಿದೆ.
ಇದ್ಲಾಗ್ಬಿಡ್ರಿ. ಹೌದು.
ಬಟ್ ಅದು ಒಳಗಡೆ ಇರೋ ಬಿಸಿ ಹಾಗೆ ಇದೆ. ಈ ಥರ ಮಾಡಿದಾಗೆಲ್ಲ ಏನಾಗುತ್ತೆ, ಹತ್ಕೊಂಡು ಹುರಿದು ಬೆಂಕಿಯಾಗಿ ಒಂದು ಜ್ಯೋತಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಇದನ್ನು ನಾನು ನಂಬಿದ್ದೀನಿ.
ಇನ್ನು ನಿಮ್ಮ ಜೊತೆಗಿರೋರು ಒಳ್ಳೊಳ್ಳೆ ಪ್ಲೇಸ್ ರೀಚ್ ಆಗಿ ನೀವು ಇನ್ನೂ ಒದ್ದಾಡ್ತಾ ಇದ್ರಿ ಏಣಿ ಹತ್ತೋಕೆ, ತುಂಬಾ ಬೇಜಾರಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದು ನಡೆದಿದ್ಯಾ ಲೈಫ್ ಇನ್ಸಿಡೆಂಟು?
ಇದೆ. ನಾನು ಅವಾಗಲೇ ಟೆನ್ ಇಯರ್ಸ್ ಬ್ಯಾಕ್ ಸೀರಿಯಲ್ ಮಾಡ್ತಾಯಿದ್ದೆ ನಾನು.
ಹ್ಮ್
ಸ ಆವಾಗ ನನ್ನ ಜೊತೆ ಜೂನಿಯರ್ ಆರ್ಟಿಸ್ಟ್ಗಳಾಗಿದ್ದವರೆಲ್ಲ ಇವತ್ತು ಹೀರೋಗಳಾಗಿದ್ದಾರೆ.
ಹ್ಮ್
ತುಂಬ ಖುಷಿಯಾಗುತ್ತೆ ನನಗೆ.
ಹ್ಮ್ ಹೇಳಿ ಹೇಳಿ.
ಹೇಳ್ಬೋದಾ ಅವ್ರ ಹೆಸರು? ಹಾಂ, ಪೃಥ್ವಿ ಅಂಬರ್ ಅವರಾಗಿರ್ಬೋದು, ದಿಯಾ ಹೀರೋ ಅವರು ಆ್ಯಕ್ಚುಲಿ ನನ್ನ ಜೊತೆ ಕೋ ಆರ್ಟಿಸ್ಟ್ ಆಗಿದ್ದರು.
ಓ ಓಕೆ. ಓ ಸೂಪರ್.
ಆಮೇಲೆ ಆಪರೇಷನ್ ಅಲ್ಮೇಲಮ್ಮ ಹೀರೋ ಇದ್ದಾರಲ್ಲ, ಅವರು ಅಷ್ಟೇ ಮಹಾಪರ್ವದಲ್ಲಿ ನನ್ನ ಕೋ ಆರ್ಟಿಸ್ಟ್ ಅವರೂ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಅವಾಗ ಸ್ಟ್ರಗ್ಲಿಂಗ್ ಇವರು ರಚಿತಾ ರಾಮ್ ಅವರು ಆಗಿರ್ಬೋದು. ಅರಸಿ ಟೈಮಲ್ಲಿ ನಾನು ಅರಸಿ ಒಂದು ಸೈಡ್ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೆ.
ಹೌದು.
ಬಟ್ ಆ ಟೈಮಲ್ಲೆಲ್ಲ ನಮಗೂ ಗೊತ್ತಿತ್ತು ಇವರು ಹೀರೋಯಿನ್ ಆಗೇ ಆಗ್ತಾರೆ ಮಾಡ್ತಾರೆ ಅಂತ.
ಹ್ಮ್
ಸೊ ಈ ಟೈಮಲ್ಲೆಲ್ಲ ನಾನು ಮಾಡ್ಬೋದು ಅಂತ ನಾನು ಚಾನ್ಸ್ ಸಿಕ್ಕೇ ಸಿಗುತ್ತೆ ಅಂತ ಒಂದು ಹೋಪ್ ಇತ್ತು. ಆ ಹೋಪು ಅದೇನಕ್ಕೆ ಏನು ಮಿಸ್ ಆಯಿತು ಗೊತ್ತಿಲ್ಲ, ಬಟ್ ಒಂದಲ್ಲ ಒಂದಿನ ಬರುತ್ತೆ.
ನಿಜ, ಲೇಟೆಸ್ಟ್ ಆಗಿ ಬರುತ್ತೆ.
ಲೇಟಾಗಿ ಬಂದರೂ ಲೇಟೆಸ್ಟಾಗಿ ಬರ್ತೀನಿ ಅಷ್ಟೇ.
ನಿಜ, ಇದೇ ಮಾತು.
ಹೌದು. ಹ್ಞೂ
ನಾವು ಎಷ್ಟು ಪೇಷನ್ಸ್ ಕಾಯ್ತೀವಿ ಅದು ಪೇ ಮಾಡುತ್ತೆ ಒಂದಲ್ಲ ಒಂದಿನ ನಮ್ಗೆ.
ಹೌದು ಹೌದು
ಈಗ ಮಗುನೇ ತಗೊಳ್ಳಿ, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿರುತ್ತೆ.
ಹೌದು,
ನಾವು ಒಂಬತ್ತು ತಿಂಗಳು ಹಪ್ಪ ಹಪ್ಪಿಸ್ತೀವಿ ಮಗುನ, ಯಾವಾಗ ನೋಡ್ತೀವೋ ಯಾವಾಗ. ಫೈನಲಿ ಒಂದಿನ ನಮ್ಮ ಮಗು ಮಗು ಮುಖ ಕೈಯಲ್ಲಿ ಇಟ್ಕೊಂಡು ನೋಡಿದಾಗ ಎಷ್ಟು ಖುಷಿ ಆಗತ್ತೆ.
ಹಾಂ, ಖುಷಿ ಆಗುತ್ತೆ. ಹೌದು ಹೌದು.
ನಿಜ. ಸೊ ತಲೆ ಕೆಡಿಸ್ಕೋಬೇಡಿ, ಒಂದಲ್ಲ ಒಂದಿನ ತುಂಬಾ ಬೂಮ್ ಆಗಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕೇ ಸಿಗುತ್ತೆ.
ಹಾಂ, ನಿಮ್ಮ ಬಾಯಾರಿಕೆ ಹಂಗೆ ಆಗಲಿ.
<laughs> ಏನೇ ಆಗಿದ್ರು ಕೂಡ ಮತ್ತೆ ಒಂದು ಮತ್ತೆ ಹಠ ಬಿಡದೆ ಮತ್ತೆ ನಾನು ಆಕ್ಟ್ ಮಾಡಬೇಕು ಅಂತ ನೀವು ಹಪ ಹಪ್ಪಿಸ್ತಿದ್ದೀರಿ. Because ಎಷ್ಟೋ ಜನ ಆಕ್ಟ್ ಮಾಡ್ತೀನಿ ಅಂತ ಹೇಳಿ ಅವಕಾಶಗಳು ಸಿಗ್ತೇ ಇದ್ದಾಗ ಅದನ್ನ ಬಿಟ್ಬಿಡ್ತಾರೆ, ಅಲ್ಲಿ ಕಟ್ ಆಫ್ ಮಾಡ್ತಾರೆ, ಮತ್ತೆ ಆಲ್ಟರ್ನೇಟಿವ್ ಬೇರೆ ಏನ್ ದಾರಿ ಏನ್ ಕೆಲಸ ಸಿಗುತ್ತೋ ಆ ಥರ ಮಾಡ್ತಾರೆ.
ಹೌದು ಹೌದು.
ಬಟ್ don't worry, ದೇವರು ಲೇಟ್ ಮಾಡಿದ್ರು ಕೂಡ ತಡ ಆದ್ರೂ ಕೂಡ ಪ್ರತಿಫಲ ತುಂಬಾ ಚೆನ್ನಾಗಿ ಸಿಗುತ್ತೆ ಅನ್ನೋದಕ್ಕೆ ತುಂಬಾ ಎಕ್ಸಾಂಪಲ್ಸ್ ಇದ್ದಾರೆ ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಕೂಡ.
ಹ್ಞೂ ಹೌದು ಹೌದು,
ಯಶ್ ಸರ್ಗೂ ಕೂಡ ಅಷ್ಟೇ, ಫಸ್ಟ್ ಯಾವುದೋ ದೊಡ್ಡ ಸಿನಿಮಾಗಳು ಸಿಗ್ಲಿಲ್ಲ, ಸಣ್ಣ ಪುಟ್ಟ ಅವರು ಧಾರಾವಾಹಿಯನ್ನೇ ಶುರು ಮಾಡಿದವರು.
ಕರೆಕ್ಟ್. ಹ್ಞೂ
ಆ್ಯಂಡ್ ಜಗ್ಗೇಶ್ ಅವರು ಕೂಡ ಫಸ್ಟ್ ಖಳನಾಯಕನಾಗಿ ಸಣ್ಣ ಪುಟ್ಟ ಸಿನಿಮಾದಲ್ಲಿ ಆ, ಅಂದ್ರೆ ಸಣ್ಣ ರೋಲ್ನ ಮಾಡ್ತಾ ಇದ್ರು ದೊಡ್ಡ ದೊಡ್ಡವ್ರ ಜೊತೆಗೆ.
ಖಳನಾಯಕ. ಹೌದು ಹೌದು
ಇವಾಗ ನೋಡಿ ಹೆಸರಾಂತ ಕಲಾವಿದ್ರು.
ಹೌದು.
ಸೊ ನೀವು ಕೂಡ ಅಷ್ಟೇ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬೂಮ್ ಆಗಿ ಒಳ್ಳೆ ಪಾತ್ರಗಳು ನಿಮ್ಮನ್ನ ಹರಸಿ ಬರ್ಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ನಿಮ್ಗೆ.
Thank you, thank you so much. ನನಗೆ ತುಂಬ ಖುಷಿ ಆಯಿತು. ನಾನು ಯಾವಾಗ್ಲೂ ಫೀಲ್ ಆಗೋದು ನನಗೆ ಯಾರ್ದಾದ್ರೂ ಇಂಟರ್ವ್ಯೂ ನೋಡಬೇಕಾದ್ರೆ ಆಗಲಿ ಏನೇ ಆಗಲಿ, ನಮ್ಮಪ್ಪ ಯಾವ ಲೆವೆಲ್ಗೆ ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ರು ಅಂತಂದರೆ, ಏನೋ ಏನೋ ಮಾಡ್ತೀಯ ನೀನು, ಏನೋ ಕರೆಯೋದೇ ಇಲ್ವಲ್ಲೋ ನಿನ್ನ ಅಂತ ಅದೊಂದು ಬೇಜಾರಾಗೋದು.
ಹಾ. ಹ್ಮ್.
ಯಾರು ಹೇಳಿದ್ರು ಬೇಜಾರಿಲ್ಲ.
ಹ್ಮ್.
ಅಪ್ಪ ನನಗೆ, ನಮ್ಮಪ್ಪ ಕಂಡ್ರೆ ಸಖತ್ ಇಷ್ಟ ನನಗೆ.
ಹ್ಮ್ ಹ್ಮ್.
ನಮ್ಮಪ್ಪನೇ ಆ ಮಾತು ಹೇಳೋ ಟೈಮಲ್ಲಿ ನನಗೆ ಬೇಜಾರಾಗ್ಬಿಡ್ತಾ ಇತ್ತು.
ಹ್ಮ್.
ಆ ಬೇಜಾರಾಗೋ ಟೈಮಲ್ಲಿ ಇವರೇ ಈ ಥರ ಅಂದ್ಬಿಟ್ರಲ್ಲ, ಇಲ್ಲ ನಮ್ಮ ಅಪ್ಪಂಗೆ ನಾನು ತೋರಿಸ್ಬೇಕು, ನಮ್ಮ ಅಪ್ಪನಿಗೆ ನಾನು ಟ್ಯಾಲೆಂಟ್ ಇದ್ದೀನಿ, ನಾನು ಒಂದಿನ ಒಬ್ರು ಕರೆದೇ ಕರೀತಾರೆ.
ಹ್ಮ್. ಹ್ಮ್. ಹ್ಮ್.
ನಾನು ಅದಕ್ಕೇನೆ ನೀವು ಕರೆದಾಗ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, you don't believe madam, ಬೆಳಿಗ್ಗೆವರೆಗೂ ನಿದ್ದೆ ಮಾಡಿಲ್ಲ ನಾನು.
ಓಹ್, so sweet.
So ನನ್ನನ್ನು ಕರೀತಾ ಇದ್ದಾರಾ, ಅಯ್ಯೋ ಹೌದಾ ಅನ್ನೋ ಥರದಲ್ಲಿ. ಸೊ ಆ ಥರ ನಾನು ಅದ ಆ ಸರ್ಪ್ರೈಸ್ನ ಅದೇ ಥರ ಸರ್ಪ್ರೈಸಾಗೆ ಇಟ್ಟು ಇದನ್ನ ಆದಮೇಲೆ ನಿಮ್ಮ ಜೊತೆ ಎಲ್ಲ ಪಿಕ್ ತಗೊಂಡು ಆಮೇಲೆ ಅವ್ರಿಗೆ ತೋರಿಸಿ ನೋಡಿ ಇಂಟರ್ವ್ಯೂ ಆಗಿದೆ ಅಂತ ನಾನು ತೋರಿಸ್ಕೊಳ್ತೀನಿ. ಆ ಮಜಾನೇ ಬೇರೆ. So
Don't worry, ಈ ಇಂಟರ್ವ್ಯೂ ಆಗ್ತಿದ್ದಂಗೆ ಮತ್ತಷ್ಟು ಲೈನ್ಸ್ ಅಲ್ಲಿ ನಿಮಗೆ ಶುರು ಆಗ್ತಾರೆ, ನಮಗೂ ಇಂಟರ್ವ್ಯೂ ಕೊಡಿ ಅಂತ ಹೇಳಿ. ಆ ತರ ಮ್ಯಾಜಿಕ್ ಆಗುತ್ತೆ, ತಲೆ ಕೆಡ್ಸ್ಕೋಬೇಡಿ. ಸೊ ಈ ಫ್ಲವರ್ ಅಷ್ಟೇ ನಿಮ್ಮ ಲೈಫ್ ಕೂಡ ಕಲರ್ಫುಲ್ ಆಗಿರ್ಲಿ ಅಂಡ್ ಹೊಳಿತಾ ಇರ್ಲಿ. Thank you very much.
thank you, thank you ma'am, thank you so much.
Yes ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ಪ್ಲೇ ಕನ್ನಡ ಯೂಟ್ಯೂಬ್ ಹಾಗೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.